ಮಾಜಿ.
ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆ ಮಂಡ್ಯ ಜಿಲ್ಲಾ ಅಬಕಾರಿ ಇಲಾಖೆಯ ಕಮಿಷನರ್ ರವಿಶಂಕರ್ ಮಾತನಾಡಿ, ನೀತಿ ಸಂಹಿತೆ ಜಾರಿಯಾದ ಮೇಲೆ ಇಲ್ಲಿಯವರೆಗೂ 1169 ಕೇಸ್ ದಾಖಲಾಗಿದ್ದು, ಈ ಕೇಸ್ಗಳಲ್ಲಿ 100 ಅಕ್ರಮ ಮದ್ಯ ಮಾರಾಟ, NDPS ಕಾಯ್ದೆಯಲ್ಲಿ ಎರಡು ದೂರು ದಾಖಲಾಗಿರುತ್ತವೆ ಹಾಗೂ 5 kg ಗಾಂಜಾ, BLC ಕಾಯ್ದೆಯಲ್ಲಿ ಲೈಸೆನ್ಸ್ ವೈಲೇಸನ್ನಲ್ಲಿ 112 ದೂರುಗಳು ದಾಖಲಾಗಿದ್ದು, ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯ ಸೇವನೆ ಮಾಡಿದವರ ವಿರುದ್ಧ 956 ಕೇಸ್ ದಾಖಲು ಮಾಡಿರುವುದಾಗಿ ತಿಳಿಸಿದರು. 52,618 ಲೀಟರ್ ಮದ್ಯ ವಶಪಡಿಸಿಕೊಂಡಿದ್ದು, ಇದರ ಮೌಲ್ಯ 14,49,000 ಹಾಗೂ ಗಾಂಜಾದ ಮೌಲ್ಯ 2 ಲಕ್ಷದ 10 ಸಾವಿರ ಇದೆ ಎಂದು ತಿಳಿಸಿದರು. 66 ವಾಹನಗಳನ್ನು ಸೀಜ್ ಮಾಡಿದ್ದು, ಇದರ ಮೌಲ್ಯ 45,18,000 ಇದ್ದು, ಹಾಗೂ ನೀತಿ ಸಂಹಿತೆ ಹಿನ್ನೆಲೆ 24.4.2024ರಂದು ಸಂಜೆ 6 ಗಂಟೆಯಿಂದ 27.4.2024ರ ಬೆಳಗ್ಗೆ 6 ಗಂಟೆಯವರೆಗೆ ಎಲ್ಲ ಬಾರ್ಗಳು ಮುಚ್ಚಿರುತ್ತವೆ ಎಂದು ತಿಳಿಸಿದರು.
ಕೇಸಸ್ ಆಗಿದೆ. ನಾವು ನೀತಿ ಸಂಹಿತೆ ಜಾರಿ ಆದಮೇಲೆ ಈವರೆಗೆ 1169 ಕೇಸ್ಗಳು. ಈ ಪೈಕಿ 100 cases illegal transportation and illegal possession ಬಗ್ಗೆ ಆಗಿದೆ. NDPS act, ಅದರಲ್ಲಿ ಎರಡು ಕೇಸ್ ಆಗಿದೆ. ಅದರಲ್ಲಿ 5 kg ಗಾಂಜಾ ಸೀಸ್ ಮಾಡಿದ್ದೀವಿ. BLC ಅಂದರೆ ಈ ಲೈಸೆನ್ಸ್ ಪ್ರಿಮೈಸಸ್ ಮೇಲೆ ಲೈಸೆನ್ಸ್ ಕಂಡೀಷನ್ ವೈಲೇಷನ್ ಬಗ್ಗೆ 112 ಕೇಸಸ್ ಆಗಿದೆ. ಕನ್ಸಂಪ್ಷನ್ ಇನ್ ಪಬ್ಲಿಕ್ ಪ್ಲೇಸಸ್, ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯ ಸೇವನೆ ಸಂಬಂಧಿಸಿದಂತೆ 956 ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. ಒಟ್ಟು ಲಿಕ್ಕರ್ ನಮ್ಮದು 52,618 litres liquor seize ಆಗಿದೆ. ಟೋಟಲ್ ವ್ಯಾಲ್ಯೂ 1 ಕೋಟಿ 49 ಲಕ್ಷ ರೂಪಾಯಿ ವ್ಯಾಲ್ಯೂ ಇರುತ್ತೆ. ಹಾಗೆ ಡ್ರಗ್ ವ್ಯಾಲ್ಯೂ ಅದು 2 ಲಕ್ಷ 10 ಸಾವಿರ ಆಗಿದೆ, ಗಾಂಜಾ ಡ್ರಗ್. ಆಮೇಲೆ ವೆಹಿಕಲ್ಸು 66 ವೆಹಿಕಲ್ನ ನಾವು ಸೀಸ್ ಮಾಡಿದ್ವಿ. ವ್ಯಾಲ್ಯೂ ಬಂದು 48,85,000 ಆಗಿದೆ.
ಸರ್, ಇದು ಕೋರ್ಟ್ ಪ್ರೊಡ್ಯೂಸ್ ಮಾಡಿರುವಂಥ ಕೋರ್ಟ್ ಪ್ರೊಡ್ಯೂಸ್ ಮಾಡೋದು.
ಈಗ ಆಲ್ ಹೀನಸ್ ಕೇಸಸ್ಸಲ್ಲಿ ನಮ್ಮಲ್ಲಿ ಮೂರು ಥರ ಕೇಸಸ್ ಇದೆ. ಈ ಹೀನಸ್ ಕೇಸಸ್ಸಲ್ಲಿ ನಾವು ಆರೋಪಿಗಳನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ. ಇನ್ನು other breach of licence condition ಅದೆಲ್ಲ ಬೈಲೇಬಲ್ ಅಫೆನ್ಸ್. ನಮ್ಮಲ್ಲಿ ಕನ್ಸಂಪ್ಷನ್ ಪಬ್ಲಿಕ್ ಪ್ಲೇಸಸ್ ಅವೆಲ್ಲ ಬೈಲೇಬಲ್ ಅಫೆನ್ಸ್, ಅದು ಕಾಂಪೌಂಡೇಬಲ್ ಅಫೆನ್ಸ್, ಬೈಲಲ್ಲಿ ಬಿಡ್ತೀವಿ.
ಸರ್, 20ರ ಚುನಾವಣೆ ಇದೆ. ಎಷ್ಟು ಗಂಟೆಯಿಂದ ಕ್ಲೋಸ್ ಮಾಡ್ತೀರಾ ಮತ್ತು ಯಾವಾಗ ಓಪನ್ ಆಗ್ತದೆ?
ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶನ ಹೊರಡಿಸಿದ್ದಾರೆ. ಈ ದಿನ ಅಂದರೆ 24.4.2024 ಸಾಯಂಕಾಲ 6 ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಇದು ನಂತರ ಇದು ನಿಷೇಧ, ಮದ್ಯ ನಿಷೇಧ ಆದೇಶ.
ಅಲ್ಲಿ ಲಿಕ್ಕರ್ ತುಂಬ ಮಾರಾಟ ಆಗುತ್ತೆ, ಅದ್ರ ಬಗ್ಗೆ ಏನಾದ್ರು?
ಈ ಪ್ರಕರಣಗಳ ಬಗ್ಗೆ ಈ 15A ಅಂದರೆ ಇವೆಲ್ಲ ವಿಲೇಜ್ ಸೇಲ್ಸು, ಮಾರಾಟಕ್ಕೆ ಸಂಬಂಧಿಸಿದಂತೆ ಅಥವಾ ಪಬ್ಲಿಕ್ ಪ್ಲೇಸಲ್ಲಿ ಕನ್ಸಂಪ್ಷನ್ ಮಾಡಿದ್ದು, ಇವೆಲ್ಲ ನಮ್ಮಲ್ಲಿ ಸೆಕ್ಷನ್ 15 ಅಥವಾ 15A ಅಂತ ಬರ್ತದೆ. ಇದಕ್ಕೆ ಸಂಬಂಧಿಸಿದ ಈಗಾಗಲೇ ನಮ್ಮಲ್ಲಿ ಜಿಲ್ಲೆಯಲ್ಲಿ ಈ ನೀತಿ ಸಂಹಿತೆ ಆದಾಗಿಂದ 956 ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಈ ದಿನ ಅಂದರೆ 24.4.2024ರ ಸಾಯಂಕಾಲ 6 ಗಂಟೆಯಿಂದ 27.4.2024ರ ಬೆಳಿಗ್ಗೆ 6 ಗಂಟೆವರೆಗೂ ಈ ಮದ್ಯ ನಿಷೇಧ ಆದೇಶ ಜಾರಿಯಲ್ಲಿದೆ.
Okay sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.